ಯುವತಿಯ ಮನೆಯವರ ವಿರೋಧದ ನಡುವೆ ವಿವಾಹವಾಗಿದ್ದ ಯುವಕ ತನ್ನ ಪತ್ನಿಯನ್ನೇ ಅಪಹರಣ ಮಾಡಿದ ಘಟನೆ ಸೋಮವಾರ ಅರೇಹಳ್ಳಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಸಿನಿಮಯ ರೀತಿಯಲ್ಲಿ ನಡೆದಿದೆ. ಈ ಬಗ್ಗೆ ಯುವತಿ ತಾಯಿ ತನ್ನ ಮಗಳನ್ನು ಅಪಹರಣ ಮಾಡಲಾಗಿದೆ ಎಂದು ಅರೇಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಯುವತಿ ಚನ್ನರಾಯಪಟ್ಟಣ ಠಾಣೆಗೆ ಹಾಜರಾಗಿ ನನ್ನನ್ನು ಯಾರೂ ಅಪಹರಣ ಮಾಡಿಲ್ಲ, ನಾವಿಬ್ಬರು ವಿವಾಹವಾಗಿದ್ದೇವೆ ಎಂದು ಹೇಳಿಕೆ ನೀಡುವುದರ ಜೊತೆಗೆ ವಿವಾಹ ನೋಂದಣಿ ಪತ್ರವನ್ನು ಹಾಜರುಪಡಿಸಿದ್ದಾಳೆ. ಬೇಲೂರು ತಾಲೂಕಿನ ಮಲಸಾವರ ಗ್ರಾಮದ ಪ್ರಸ್ಟಲ್ ಡಿಇಲಾ ಫರ್ನಾಂಡಿಸ್ ಮತ್ತು ಚನ್ನರಾಯಪಟ್ಟಣದ ಪ್ರಜ್ವಲ್ ಪ್ರೀತಿಸಿ ಎರಡು ತಿಂಗಳ ಹಿಂದೆ ಪ್ರೇಮ ವಿವಾಹವಾಗಿದ್ದರು. ಈ ವಿವಾಹಕ್ಕೆ ವಿರೋಧ ವ್ಯಕ್ತಪಡಿಸಿದ್ದ ಯುವತಿಯ ಪೋಷಕರು ಎರಡು ದಿನಗಳ ಹಿಂದೆ ಮಗಳ ಮನವೊಲಿಸಿ ಮನೆಗೆ ಕರೆಸಿಕೊಂಡಿದ್ದರು. ಆದರೆ ಯುವತಿಯ ಪೋಷಕರು ವಾಪಸ್ ಪ್ರಜ್ವಲ್ ಜೊತೆ ಆಕೆಯನ್ನು ಕಳುಹಿಸಲು ಒಪ್ಪಿಗೆ ನೀಡಲಿಲ್ಲ. ಈ ಬಗ್ಗೆ ಯುವತಿ ಪ್ರಜ್ವಲ್ಗೆ ಮಾಹಿತಿ ನೀಡಿ ಅರೆಹಳ್ಳಿಗೆ ಬರುವಂತೆ ಹೇಳಿದ್ದಳು. ಮಂಗಳವಾರ ಅರೆಹಳ್ಳಿ ಪಟ್ಟಣಕ್ಕೆ ತಂದೆಯೊಂದಿಗೆ ಬಂದಿದ್ದ ಯುವತಿಯನ್ನು ಪ್ರಜ್ವಲ್ ಕರೆದುಕೊಂಡು ಹೋಗಲು ಯತ್ನಿಸಿದ್ದಾನೆ. ಇದಕ್ಕೆ ಯುವತಿಯ ತಂದೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಯುವತಿ ಕಾರು ಹತ್ತಿ ತನ್ನ ಪತಿಯೊಂದಿಗೆ ಹೋಗಲು ಮುಂದಾಗಿದ್ದಾಳೆ. ಆದರೆ ಪ್ರಜ್ವಲ್ ಜೊತೆ ಮಗಳನ್ನು ಕಳುಹಿಸಲು ಒಪ್ಪದ ತಂದೆ ಕಾರಿಗೆ ಅಡ್ಡ ಹೋಗಿ ಮಗಳನ್ನು ಬಿಡಿಸಿಕೊಳ್ಳಲು ಪರದಾಡಿದ್ದಾರೆ. ಈ ವೇಳೆ ಚಲಿಸುತ್ತಿದ್ದ ಕಾರನ್ನು ತಡೆಯಲು ಹೋದ ಯುವತಿಯ ತಂದೆ ಡೋರ್ನಲ್ಲಿ ನೇತಾಡುತ್ತಿದ್ದರೂ ಕಾರು ನಿಲ್ಲಿಸದೆ ಪ್ರಜ್ವಲ್ ಹಾಗೂ ಸ್ನೇಹಿತರು ಪರಾರಿಯಾಗಿದ್ದಾರೆ. ಈ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಕಡೆಗೆ ಆಯಾ ತಪ್ಪಿ ಕಾರಿನಿಂದ ಬಿದ್ದು ಯುವತಿ ತಂದೆ ಗಾಯಗೊಂಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಅರೇಹಳ್ಳಿ ಠಾಣೆ ಪೊಲೀಸರು ಅಪಹರಣ ಪ್ರಕರಣ ದಾಖಲಿಸಿಕೊಂಡಿದ್ದು, ಆದರೆ ಯುವಕ ಯುವತಿ ಸೋಮವಾರ ಸಂಜೆ ಚನ್ನರಾಯಪಟ್ಟಣ ಠಾಣೆಗೆ ಹಾಜರಾಗಿ ತಾವು ಸ್ವಇಚ್ಛೆಯಿಂದ ವಿವಾಹವಾಗಿದ್ದೇವೆ, ನನ್ನನ್ನು ಯಾರೂ ಅಪಹರಣ ಮಾಡಿಲ್ಲವೆಂದು ಹೇಳಿಕೆ ನೀಡಿದ್ದಾಳೆ.
ನನ್ನ ಏಜ್ ನೈನ್ಟೀನ್ ಆಗಿದೆ. ನಮ್ಮ ಅಪ್ಪನ ಹೆಸರು ಲ್ಯಾನ್ಸಿ ಫರ್ನಾಂಡಿಸ್ ಅಂತ. ನಾನು ಮೂರು ತಿಂಗಳ ಹಿಂದೆ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿದ್ದೆ. ಮದುವೆ ಆಗಾದ್ಮೇಲೆ ಒಂದ್ಸತಿ ಕಂಪ್ಲೇಂಟ್ ಕೊಟ್ಟಿದ್ರು ಅಪ್ಪ ಅಮ್ಮ ಬಂದ್ಬಿಟ್ಟು ಟೌನ್ ಸ್ಟೇಷನ್ ಹತ್ರ. ಅದಾದಮೇಲೆ ನಾನು ಎಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಅದೆಲ್ಲ ಸರಿಯಾಗಿತ್ತು. ಮತ್ತು ಫ್ರೈಡೇ ಬಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ, ನಿನ್ನ ಅಜ್ಜಿ ತಾತನಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋಗಾದ್ಮೇಲೆ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿದ್ರು. ಕರ್ಕೊಂಡು ಹೋಗ್ಬಿಟ್ಟು ಮಂಗಳೂರಿಗೆ ಕರ್ಕೊಂಡು ಹೋಗ್ಬಿಟ್ಟು ನಿನಗೆ ಸರಿ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಅದಾದ್ಮೇಲೆ ನನಗೆ ಫೋನ್ ಕೊಟ್ಟದಲ್ಲೇ ಮೂರು ದಿನ ಹಂಗೆ ಇಟ್ಕೊಂಡಿದ್ರು. ಅದಾದ್ಮೇಲೆ ಫೋನ್ ಸಿಕ್ತು ಅಂತ ಕಾಲ್ ಮಾಡಿಬಿಟ್ಟು ಈ ಥರ ಅಂದೆ, ಈ ಥರ ಈ ಥರ ನಡೀತಿದೆ, ಡೈವರ್ಸ್ ನೋಟಿ ಡಿವೋರ್ಸ್ ನೋಟಿಸ್ ಕಳಿಸ್ತೀನಿ ಅಂತ ಅಂದಿದ್ರು. ಅದಕ್ಕೆ ಅಂತ ಅಂದಾದ್ಮೇಲೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಇವತ್ತು ಕರ್ಕೊಂಡು ಬಂದಿದ್ದು. ಕರ್ಕೊಂಡು ಬಂದಾದ್ಮೇಲೆ ಅವರು ಮಾಹಿತಿ ಕೊಟ್ಟಿರೋದೇನು ಅಂದರೆ ಕಿಡ್ನಾಪ್ ಮಾಡಿದ್ದೀನಿ ಅಂತ. ಕಿಡ್ನಾಪ್ ಏನು ಮಾಡಿರಲಿಲ್ಲ, ನಾನಾಗೆ ಸ್ವಂತ ಇಚ್ಛೆಯಿಂದ ಬಂದಿರೋದು.
ನನ್ನ ಗಂಡ ಯಾರು?
ಇವರೇ ನನ್ನ ಹಸ್ಬೆಂಡ್ ಪ್ರಜ್ವಲ್ ಅಂತ. ಇವ್ರ ಜೊತೆನೇ ನಾನು ಬಂದಿದ್ದು ಇವತ್ತು.
ನನ್ನ ಹೆಸರು ಪ್ರಜ್ವಲ್ ಅಂತ, ಚಂದ್ರಪಟ್ಟಣ ಕೆರೆಸಿಕನಹಳ್ಳಿ. ನಾನು ಇವ್ರನ್ನ ನಾನು ಸೆಂಟ್ ಜೋಸೆಫ್ ಓದ್ತಿರ್ಬೇಕಾದ್ರೆ ಲವ್ ಮಾಡಿದ್ದು. ಆ ಲವ್ ಮಾಡಿ ಒಂದು ಸೆವೆನ್ ಮಂತ್ಸ್ ಆದಮೇಲೆ ಇಬ್ಬರು ಒಪ್ಪಿಗೆ ಒಪ್ಕೊಂಡೇ ಮದುವೆ ಆದ್ವಿ. ಬೂಕನ್ ಬೆಡ್ತಲ್ಲಿ ಮದುವೆ ಆದ್ವಿ. Twenty two two thousand twenty five ಮದುವೆ ಆದ್ವಿ. ಮದುವೆ ಆದಮೇಲೆ ಸ್ವಲ್ಪ ಎಲ್ಲ ಒಂದು ಒಂದು ವೀಕ್ ಹಂಗೆಲ್ಲ ಮಾಡಿ ಕಂಪ್ಲೇಂಟ್ ಆದಮೇಲೆ ಇದೆಲ್ಲ ಕಂಪ್ಲೀಟ್ ಇಶ್ಯೂ ಆಯಿತು. ಕಂಪ್ಲೀಟ್ ಇಶ್ಯೂ ಆದಮೇಲೆ ಎಸ್ ಪಿ ಮೇಡಮ್ ಅವ್ರಿಗೆಲ್ಲ ಹೋಗಿ ಕಂಪ್ಲೇಂಟ್ ಇದು ಮಾಡಿಸಿದ್ರು. ಅದಾದಮೇಲೆ ನಾನು ಇವಳು ಅಲ್ಲೇ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮನ ಮುಂದೆ, ಸಾಯ ಸರ್ ಸಾಹೇಬ್ರ ಮುಂದೆ ಓಪನ್ ಸ್ಟೇಟ್ಮೆಂಟ್ ಅವಳು ಕೊಟ್ಟಳು, ನನಗೆ ಇವನೇ ಬೇಕು ಅಂತ. ಅದೆಲ್ಲ ಕ್ಲಿಯರ್ ಆಗಿತ್ತು. ಕ್ಲಿಯರ್ ಆದಮೇಲೆ ನೈನ್ತ್ ಫೆಬ್ರವರಿ ಬಂದುಬಿಟ್ಟು ಅವ್ರ ಅಪ್ಪ ಅಮ್ಮ ನನಗೆ ನಾನೇ ಕಾಲ್ ಮಾಡಿದ್ದೆ, ಯಾಕಂದರೆ ಒಂದಾಗ್ಲಿಂದ ಕಾಲ್ ಮಾಡಿದ್ದೆ. ಸೊ ಕಾಲ್ ಮಾಡಿದಾಗ ಇವ್ರ ಅಪ್ಪ ಅಮ್ಮ ಏನಂತ ಅಂದರು, ಸರಿ ಅವ್ಳಿಗೆ ಹುಷಾರಿಲ್ಲ ನೋಡ್ಕೊಂಬರ್ತೀನಿ ನಾ ಬಂದುಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಇಲ್ಲಿಂದ ಬಸ್ ಸ್ಟ್ಯಾಂಡಲ್ಲಿ ನಿಲ್ಸ್ಕೊಂಡ್ರು. ಬಸ್ ಸ್ಟ್ಯಾಂಡ್ ಹತ್ರ ಹಾಫ್ ಆನ್ ಅವರ್ ಮಾತಾಡಿದ್ರು. ಇವ್ರ ಭಾಷೆ ನಂಗೆ ಅರ್ಥ ಆಗ್ತಿತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಸುಮ್ಮನೆ ನಿಂತಿದ್ದೆ. ಅದಾದಮೇಲೆ ಊಟ ಮಾಡ್ಸೋಕ್ಕೆ ಅಂತ ನಂದ ಗೋಕುಲ ಹೋಟೆಲ್ ಕರ್ಕೊಂಡೋದ್ರು. ಅಲ್ಲಿ ಊಟ ಅಲ್ಲಿ ಊಟ ಮಾ ಊಟ ಮಾಡಿ ಊಟ ಮಾಡಿ ಬರಬೇಕಾದ್ರೆ ಇವಳು ಏನು ಹೇಳಿ ಕರ್ಕೊಂಡ್ ಬಂದಿರೋದು, ಅವ್ನು ನಿನಗೆ ಬ್ಲ್ಯಾಕ್ ಮ್ಯಾಜಿಕ್ ಅದೇನೇನೋ ಮಾಡಿ ವಶೀಕರಣ ವಶೀಕರಣ ಎಲ್ಲ ಮಾಡಿದ್ದಾನೆ ಹಂಗೆ ಹಿಂಗೆ ಅಂತಿದ್ದೆಲ್ಲ ವಿವರಣೆ ತಿಳ್ಸೋಕ್ಕೋಸ್ಕರ ಅಲ್ಲಿಗೆ ಕರ್ಕೊಂಡು ಹೋಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು ನೀನು ಕಲಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ಅಂತ ಇವ್ರಿಗೆ ಹೇಳಿರೋದು. ಬಟ್ ನನಗೆ ಇಲ್ಲೆಲ್ಲ ಸ್ಟೇಷನ್ಗೆ ಹೇಳಿತ್ತು, ಅವ್ರ ಅಜ್ಜಿ ತಾತಂಗೆ ಹುಷಾರಿಲ್ವಂತೆ, ಅದನ್ನು ತೋರ್ಸ್ಕೊಂಡು ಕರ್ಕೊಂಬರ್ತೀನಿ, ನನ್ನ ಮಕ್ಳು ಕಲ್ಸಲ್ವಾ, ನಾನು ನಿಮ್ಮ ನಿಮಗೆ ಕಲಿಸ್ತೀನಿ ಅಂತ ಇಲ್ಲೆಲ್ಲ ಅಪ್ಪ ಅಮ್ಮ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಒನ್ ಡೇ ಒನ್ ಡೇ ಹೋಗ್ಬೇಕಾದ್ರೆ ಕಾಲ್ ಮಾಡಿದೆ. ಅವ್ರ ಅಮ್ಮ ಮಾಡ್ಬಿಟ್ಟು ತಲೆನೋವು ಮಲಗಿದಾಳೆ ಕೊಡಲ್ಲ ಫೋನು ಅಂತಂದರು. ಅದಾದಮೇಲೆ ಟೂ ಡೇಸ್ ಎಲ್ಲ ಫುಲ್ ಟ್ರೈ ಮಾಡಿದೆ, ಇವಳು ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ರು, ಇವಳು ಫೋನ್ ಸಿಮ್ ಮುರಿದಾಕ್ಬಿಟ್ರು. ತ್ರೀ ಡೇಸ್ ಎಲ್ಲ ಆಯಿತು. ಫೋರ್ ಡೇಸ್ಗೆ ನಾನು ತಡೆಯೋಕ್ಕಾಗ್ದಲೇ ಆಮೇಲೆ ಅವರೆಲ್ಲ ಹೋಗಿ ಕೇಳಿದಾಗ ಅವ್ರೇನೂ ರೆಸ್ಪಾನ್ಸ್ ಮಾಡಲಿಲ್ಲ, ಹಂಗೆ ಹಿಂಗೆ ಏನೇನೆಲ್ಲ ಮಾತಾಡಿದ್ರು. ಅದಾದಮೇಲೆ ಈ ನಾನು ಸುಮ್ಮನೆ ನಾನು ಸ್ವಲ್ಪ ಡಿಪ್ರೆಸ್ ಆಗ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಅವಾಗ ಇವಳು ನನಗೆ ಅನ್ನೋನ್ ಅನ್ನೋನ್ ನಂಬರ್ ಇನ್ಸ್ಟಾ ಐಡಿಲಿ ಅವ್ರು ಸಿಮ್ ಮುರಿದಾಕಿದ್ರು. ಸಿಮ್ ಮುರಿದಾಕಿದ್ರೆ ಇನ್ಸ್ಟಾ ಐಡಿ ಯೂಸ್ ಆಗುತ್ತೆ. ಅದನ್ನ ಇವಳು ಫೋನಲ್ಲೇ ಫೋನ್ ಎತ್ಕೊಂಡು ಇನ್ಸ್ಟಾ ಐಡಿಲಿ ಹಿಂಗೆ ಹಿಂಗೆಲ್ಲ ನಡೀತಾ ಇದ್ದೆ, ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗು, ನಾನು ಡೈವರ್ಸ್ ಎಲ್ಲ ಅವಳು ತಾಳಿ ಕಾಲುಂಗ್ರೆಲ್ಲ ಕಿತ್ಕೊಂಡು ತಾಳಿ ಎಲ್ಲ ಹರಿದಾಕಿದ್ದಾರೆ, ಕಾಲುಂಗ್ರೆಲ್ಲ ಕಿತ್ಕೊಂಡಿದ್ದಾರೆ. ಮತ್ತೆ ಈ ಥರ ಎಲ್ಲ ಮಾಡಿ ಅವಳನ್ನ ಅಲ್ಲೇ ಇದು ಮಾಡ್ತಿದ್ರು. ಈಗ ಅಲ್ಲೇ ಇಲ್ಲಿಗೆ ದುಬೈಗೆ ದುಬೈ ಕಳ್ಸೆಲ್ಲ ಪ್ಲ್ಯಾನ್ ಇತ್ತು. ಮತ್ತೆ ಅವಳಿಗೆ ಡೈವರ್ಸ್ ಎಲ್ಲ ಅಪ್ಲೈ ಮಾಡಿದ್ರಂತೆ. ಸೊ ಅದಕ್ಕೋಸ್ಕರ ಎಲ್ಲ ಗೊತ್ತಾಗಿ ಅವಳಿಗೆ ನಾನು ಬಿಟ್ಟರೆ ಅವಳೇ ನನಗೆ ಮೆಸೇಜ್ ಮಾಡಿದ ಪ್ರೂಫ್ ಎಲ್ಲ ಇದೆ. ನಾನು ಸಾಹೇಬ್ರಿಗೆ ನಾನು ಅದನ್ನು ಮಾಹಿತಿ ಕೊಟ್ಟಿದ್ದೀನಿ, ಅವಳೇ ಮೆಸೇಜ್ ಮಾಡಿರೋದು, ನಾನು ರೆಸ್ಪಾನ್ಸ್ ಮಾಡಿರೋದು ಏನು ಮಾಡಿಲ್ಲ ನಾನು. ಬೆಳಿಗ್ಗೆ ಅದಾದಮೇಲೆ ಅವಳಿಗೆ ನೈಟು ನಾನು ಹಿಂಗೆ ಅಂತ ಮೆಸೇಜ್ ಮಾಡಿ ಮಲ್ಕೊಂಡ್ಲು. ಮಾರ್ನಿಂಗ್ ನಾನಿಲ್ಲಿ ಪೋಸ್ಟ್ ಆಫೀಸ್ಗೆ ಏನೋ ಅಪ್ಪ ದುಡ್ಡು ಕೊಡಬೇಕು ಅಂತ ಬಂದಿದ್ದಾರೆ, ಅಲ್ಲಿ ನಾನು ಬರ್ತೀನಿ, ನೀನು ಬಂದು ನನಗೆ ಅವ್ರು ಯಾರನ್ನೂ ಕೇಳೋದು ಬೇಡ, ಕೇಳಿದ್ರು ನನಗಲ್ಲೆಲ್ಲ ಯಾರು ಬಿಡಲ್ಲ, ನನಗೆಲ್ಲ ನಿನ್ನ ಫೇವರ್ ಯಾರು ಮಾತಾಡಲ್ಲ, ಆಪೋಸಿಟೇ ಮಾತಾಡ್ತಾರೆ, ನೀನು ಬಂದು ನನ್ನ ಕಣ್ಣಿಗೆ ಕಾಣಿಸ್ಕೊ, ಅದು ಏನೇ ಆಗಲಿ ಬಂದು ಹತ್ಕೋತೀನಿ ಅಂತ ಬಂದು ಹತ್ಕೊಂಡ್ಲು. ಹತ್ಕೊಂಡ ತಕ್ಷಣ ಅವ್ರ ಅಪ್ಪ ಬಂದ್ಬಿಟ್ಟು ಕೈ ಕೈ ಹಿಂಗೆ ಹಿಡ್ಕೊಂಡ್ರು. ಹಿಡ್ಕೊಂಡು ಹಿಡ್ಕೊಂಡು ಗ್ಲಾಸಿಗೆ ಸಿಗಾಕೊಂಡ್ಬಿಡ್ತು. ಆಮೇಲೆ ಇವಳು ಕೈ ಬಿಟ್ಟ ತಕ್ಷಣ ಅವ್ರ ಅಪ್ಪ ಬಿದ್ದರು. ಅದನ್ನ ನಾನು ಕಿಡ್ನಾಪ್ ಮಾಡಿದ್ದೀನಿ ಅಂತ ಎಲ್ಲ ನ್ಯೂಸ್ ಸ್ಪ್ರೆಡ್ ಮಾಡಿದ್ದಾರೆ. ಸೊ ಅದಕ್ಕೆ ಅವಳದು ಒಪಿನಿಯನ್ನೇ ನಾನು ಡೈರೆಕ್ಟಾಗಿ ನಿಮಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ನಿಮ್ಗೆ ಹೇಳ್ತೀನಿ ನಾನು ನಿಮಗೆ.
Audio Jungle.